ಒಂದಾನೊಂದು ಕಾಲದಲ್ಲಿ ಒಂದು ನಗರದಲ್ಲಿ ಅಮಾನ್ ಎಂಬ ಹುಡುಗ ವಾಸಿಸುತ್ತಿದ್ದನು. ಅವರು ಯಾವಾಗಲೂ ವಿನೋದದಿಂದ ಇರುತ್ತಿದ್ದರು ಮತ್ತು ಅವರ ಮನಸ್ಸು ಅಧ್ಯಯನದಲ್ಲಿ ತೊಡಗಿರಲಿಲ್ಲ. ಈ ಕಾರಣದಿಂದಾಗಿ ಅವರ ಪೋಷಕರು ಯಾವಾಗಲೂ ದುಃಖ ಮತ್ತು ಅಸಮಾಧಾನ ಹೊಂದಿದ್ದರು. ಶಾಲೆಯಿಂದ ಕೂಡ ಅಮಾನ್ನ ಅನೇಕ ದೂರುಗಳು ಮನೆಗೆ ಬರುತ್ತಿದ್ದವು. ಒಂದು ದಿನ ಅಮಾನ್ನ ತಾಯಿಗೆ ಒಂದು ಉಪಾಯ ಬಂದಿತು ಮತ್ತು ಅವಳು ಅಮನ್ನ ಓದುವ ಮೇಜಿನ ಮೇಲೆ ಕೋಲು ಮತ್ತು ಪತ್ರವನ್ನು ಇಟ್ಟಳು. ಆ ದಿನ ಅಮನ್ ಶಾಲೆಯಿಂದ ಮನೆಗೆ ಬಂದಾಗ ಅವನು ತನ್ನ ಮೇಜಿನ ಮೇಲಿದ್ದ ಪತ್ರವನ್ನು ತೆರೆದು ಓದಲು ಪ್ರಾರಂಭಿಸಿದನು. ಆ ಪತ್ರದಲ್ಲಿ ಹೀಗೆ ಬರೆಯಲಾಗಿತ್ತು: ಆತ್ಮೀಯ ಅಮನ್, ನಾನು ಪರಿದೀದಿ. ನಾನು ನಿಮಗೆ ಸಹಾಯ ಮಾಡಲು ಮಾಂತ್ರಿಕ ದಂಡವನ್ನು ನೀಡುತ್ತಿದ್ದೇನೆ. ಈ ಕೋಲಿನ ಮಾಂತ್ರಿಕತೆಯಿಂದ ನೀವು ಎಲ್ಲವನ್ನೂ ನೆನಪಿಸಿಕೊಳ್ಳುತ್ತೀರಿ. ಈ ಮ್ಯಾಜಿಕ್ ದಂಡವನ್ನು ಮೇಜಿನ ಮೇಲೆ ಇಟ್ಟುಕೊಂಡು ನೀವು ಅಧ್ಯಯನ ಮಾಡಿದರೆ ನೀವು ಖಂಡಿತವಾಗಿಯೂ ನಿಮ್ಮ ತರಗತಿಯಲ್ಲಿ ಮೊದಲಿಗರಾಗುತ್ತೀರಿ. ಹಾಗಾಗಿ ಇನ್ಮುಂದೆ ಈ ಕೋಲಿನ ಸಹಾಯ ತೆಗೆದುಕೊಳ್ಳಿ. ಪತ್ರವನ್ನು ಓದಿದ ಅಮನ್ ಆ ದಿನದಿಂದಲೇ ಮಾಂತ್ರಿಕ ಕೋಲನ್ನು ತನ್ನ ಬಳಿ ಇಟ್ಟುಕೊಂಡು ಶ್ರದ್ಧೆಯಿಂದ ಅಧ್ಯಯನ ಮಾಡಲು ಪ್ರಾರಂಭಿಸಿದನು. ಕೆಲವೇ ಸಮಯದಲ್ಲಿ ಅವನು ತನ್ನ ತರಗತಿಯಲ್ಲಿ ಅತ್ಯಂತ ಬುದ್ಧಿವಂತ ಮಗುವಾದನು. ಕಡ್ಡಿಯ ಮಾಟದ ಸಹಾಯದಿಂದ ಈಗ ಎಲ್ಲವನ್ನೂ ನೆನಪಿಸಿಕೊಳ್ಳುತ್ತಾ ತರಗತಿಯಲ್ಲೂ ಫಸ್ಟ್ ಬರುತ್ತಿದ್ದ. ಸ್ವಲ್ಪ ಸಮಯದ ನಂತರ ಅಮನ್ ತನ್ನ ತಾಯಿಗೆ ಹೇಳುತ್ತಾನೆ, ತಾಯಿ, ನಾನು ಈ ಮ್ಯಾಜಿಕ್ ಸ್ಟಿಕ್ ಸಹಾಯದಿಂದ ತರಗತಿಯಲ್ಲಿ ಮೊದಲು ಬರುತ್ತೇನೆ. ಆದ್ದರಿಂದ ಅವನ ತಾಯಿ ಹೇಳುತ್ತಾರೆ, ಮಗ, ಅದು ಮಾಂತ್ರಿಕ ದಂಡವಲ್ಲ, ಇದು ಕೇವಲ ಒಂದು ಸರಳ ಕೋಲು, ನಾನು ನಿಮ್ಮ ಮೇಜಿನ ಮೇಲೆ ಇಟ್ಟಿದ್ದೇನೆ. ನೀನು ಮೊದಲು ಬಂದಿರುವುದು ನಿನ್ನ ಶ್ರಮದಿಂದಲೇ ಹೊರತು ಈ ಕೋಲಿನಿಂದಲ್ಲ. ಯಶಸ್ಸನ್ನು ಪಡೆಯಲು ಯಾವುದೇ ಮಾಂತ್ರಿಕ ವಿಷಯದ ಅಗತ್ಯವಿಲ್ಲ, ಆದರೆ ಕಠಿಣ ಪರಿಶ್ರಮದಿಂದ ಯಶಸ್ಸು ಬರುತ್ತದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.